ಉಜಿರೆಯ ಹೃದಯ ಭಾಗದಲ್ಲಿರುವ Mahaveera ಟೆಕ್ಸ್ಟೈಲ್ಸ್ ಅಂಡ್ ರೆಡಿಮೇಡ್ಸ್ನಲ್ಲಿ ಜುಲೈ 20ರಿಂದ ಆಷಾಢ ಸೇಲ್ಸ್ ಆರಂಭವಾಗಲಿದೆ. 15 ದಿನಗಳ ಕಾಲ ನಡೆಯಲಿರುವ ಈ ಆಟಿ ಪರ್ಬದಲ್ಲಿ ಭಾರೀ ರಿಯಾಯಿತಿಯಲ್ಲಿ ವಿವಿಧ ರೀತಿಯ ಬಟ್ಟೆಗಳು ಜನರಿಗೆ ಲಭ್ಯವಾಗಲಿದೆ. ಕಾರ್ಖಾನೆಯಿಂದ ನೇರವಾಗಿ ಮಕ್ಕಳ, ಪುರುಷರ, ಮಹಿಳೆಯರ ವಿಧ ವಿಧ ವಿನ್ಯಾಸದ ಬಟ್ಟೆಗಳನ್ನು ಗ್ರಾಹಕರಿಗೆ ತಲುಪಿಸುವ ಮೂಲಕ Mahaveera ಟೆಕ್ಸ್ಟೈಲ್ಸ್ ಹೊಸ ಮೈಲಿಗಲ್ಲನ್ನು ಸೃಷ್ಟಿ ಮಾಡ್ತಾ ಇದೆ. ಮೊದಲ ದಿನವೇ ತಪ್ಪದೇ ಭೇಟಿ ನೀಡಿ Mahaveera Silks Textiles and Readymades, Sharvari Complex, Ujire.
ನಾವು ಪ್ರತಿ ವರ್ಷ ಆಷಾಢ ಸೇಲ್ಸ್ ಅಂತ ಮಾಡ್ತೇವೆ. ಇದು ಜುಲೈ ಎಂಡಲ್ಲಿ ಪ್ರತಿ ವರ್ಷ ಬರ್ತದೆ. ಈ ಸರಿ ಕೂಡ ನಾವು ಪ್ರತಿ ವರ್ಷದಂತೆ ಈ ಸರಿ ಕೂಡ ಡಿಸ್ಕೌಂಟ್ ಸೇಲ್ ಹಾಕಿದ್ದೇವೆ. ಈ ಸರಿ ಹೇಗೆ ಅಂದರೆ, ಪ್ರತಿ ವರ್ಷದಕ್ಕಿಂತ ಈ ಸರಿ ಸ್ವಲ್ಪ ಡಿಫ್ರೆಂಟ್ ಉಂಟು. ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೋಗಿ ನಾವು ಪರ್ಚೇಸ್ ಮಾಡಿದ್ದೇವೆ ಈ ಐಟಮನ್ನೆಲ್ಲ. ಹಾಗೆ ಫ್ಯಾಕ್ಟ್ರಿಯಿಂದ ಯಾವ ಮಧ್ಯದಲ್ಲಿ ಯಾರೇ ಬ್ರೋಕರ್ ಇಲ್ಲದೆ ನಾವು ಡೈರೆಕ್ಟ್ ಸೇಲ್ ಮಾಡೋದ್ರಿಂದಾಗಿ ಗ್ರಾಹಕರಿಗೆ ಅತಿ ಕಡಿಮೆ ದರದಲ್ಲಿ ನಾವು ಈ ಸರಿ ಕೊಡ್ತೇವೆ. ಇದು ನಮ್ಮದು ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ಸ್ ಅಂತ ಅಲ್ಲ. ಈ ಡಿಸ್ಕೌಂಟು ಎಲ್ಲ ಫ್ಲೋರಲ್ಲಿ ಉಂಟು. ನಾಲ್ಕು ಫ್ಲೋರ್ ಉಂಟು ನಮ್ಮಲ್ಲಿ. ಕಿಡ್ಸ್ ಬೇರೆ ಉಂಟು, ಜೆಂಟ್ಸ್ ಬೇರೆ ಉಂಟು, ಇನ್ನರ್ ವೇರ್ಸ್ ಬೇರೆ ಉಂಟು, ಹಾಗೆ ಲೇಡೀಸ್ ಬೇರೆ ಉಂಟು. ಹೀಗೆ ಪ್ರತಿ ಫ್ಲೋರಲ್ಲಿ ಕೂಡ ಡಿಸ್ಕೌಂಟು ನಡೀತಾ ಉಂಟು ಕಡಿಮೆ ರೇಟಿಗೆ. ಯಾಕಂದರೆ ಆಷಾಢ ಅಂತ ಹೇಳಿದರೆ ಆ ಸಮಯದಲ್ಲಿ ಎಲ್ರಿಗೂ ಕೆಲಸ ಇಲ್ಲದೆ ಇನ್ಕಮ್ ಯಾರಿಗೂ ಇರುವುದು ಕಡಿಮೆ ತುಂಬ. ಈ ಸಮಯದಲ್ಲಿ ಕಡಿಮೆ ದರದಲ್ಲಿ ಕೊಟ್ಟರೆ ಎಲ್ರಿಗೂ ಉಪಯೋಗ ಆಗ್ತದೆ ಅಂತೇಳಿ ನಾವು ಈ ಒಂದು ಪ್ಲ್ಯಾನ್ ಮಾಡಿದ್ದೇವೆ. ಈ ಡಿಸ್ಕೌಂಟ್ ಸೇಲನ್ನು ಎಲ್ಲರೂ, ನಮ್ಮ ಗ್ರಾಹಕರು ಎಲ್ಲರೂ ಉಪಯೋಗಿಸ್ಕೊಳ್ಬೇಕು ಅಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ.